ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಭಾನುವಾರ, ಅದರಲ್ಲೂ ಪಂಚಮಿ ಬಂದಿದೆ. ಹಾಗಾಗಿ ಪಂಚಮಿ ಆಗಲಿ ಅಷ್ಟಮಿ ಆಗಲಿ ವಾರಾಹಿ ದೇವಿಯ ವಾರ ಅಂತಲೂ ಹೇಳ್ಬೋದು. ವಾರಾಹಿ ದೇವಿಗೆ ತುಂಬ ಪ್ರಿಯವಾದ ದಿನಗಳು ಅಂತಲೂ ಹೇಳ್ಬೋದು. ಹಾಗಾಗಿ ಈ ಪಂಚಮಿ ದಿನ ನೀವು ರಾತ್ರಿ, ಅದರಲ್ಲೂ ಭಾನುವಾರನೂ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಈ ಭಾನುವಾರ ರಾತ್ರಿ 8 ಗಂಟೆ ನಂತರ ನೀವು 9 ಮೆಣಸು ಕಾಳಿಂದ ಈ ರೀತಿಯಾಗಿ ಮಾಡಿದರೆ ನಿಮಗೆ ಎಷ್ಟೇ ಸಾಲ ಇರಲಿ, ಕೋಟಿ ಕೋಟಿಗಟ್ಟಲೆ ಸಾಲ ಇದ್ರೂ ತೀರುತ್ತೆ ಸ್ನೇಹಿತರೆ. ಇದು ಪಂಚಮಿ ಬಂದಿರಲಿಲ್ಲ ಅಂದರೂ ಭಾನುವಾರನೇ ಮಾಡಬೇಕಾಗತ್ತೆ ಈ ಕೆಲಸ. ಯಾವುದೇ ಬೇರೆ ದಿನ ಮಾಡೋಕ್ಕೆ ಹೋಗಬೇಡಿ. ಭಾನುವಾರ ಮಾಡೋದ್ರಿಂದ ನಿಮಗೆ ಬೇಗನೆ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ದುಡ್ಡುಗೋಸ್ಕರ, ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೆಲಸ ನಮಗೆ ನೆರವೇರ್ತಾನೆ ಇಲ್ಲ, ಅರ್ಧಕ್ಕೆ ನಿಲ್ತಾ ಇದೆ, ನಾವು ಏನೇ ಮಾಡಿದ್ರು ನಮಗೆ ಏಳಿಗೆ ಅಂತಲೇ ಆಗ್ತಾ ಇಲ್ಲ ಅನ್ನೋರು ಕೂಡ, ಮನೆಗೂ ಕೂಡ ತುಂಬ ಕೆಟ್ಟ ದೃಷ್ಟಿ ಬಿದ್ದಿದೆ. ಹಾಗಾಗಿ ಮನೇಲಿ ಸಣ್ಣ ಪುಟ್ಟ ಜಗಳಗಳು ನಡೀತಾನೆ ಇರುತ್ತೆ. ಮನೇಲಿ ಏನೇ ಮಾಡಿದ್ರೂ ಶಾಂತಿ ನೆಮ್ಮದಿಯಿಂದ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ 9 ಮೆಣಸು ಕಾಳಿಂದ ಈ ರೀತಿಯಾಗಿ ಮಾಡೋದ್ರಿಂದ ಎಂತಹ ಕೆಟ್ಟ ದೃಷ್ಟಿ ಇದ್ರೂ ಪರಿಹಾರ ಆಗುತ್ತೆ. ಅಡುಗೆ ಮನೇಲಂತೂ ಈಗ ಎಲ್ಲರ ಅಡುಗೆ ಮನೇಲಂತೂ ಮೆಣಸಿದ್ದೇ ಇರುತ್ತೆ. ಹಾಗಾಗಿ ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡಿಕೊಂಡು ನಂತರ ದೇವ್ರ ಮನೇಲಿ ಈ 9 ಮೆಣಸು ಕಾಳನ್ನು ನೀವು ಅಡುಗೆಗೆ ಯೂಸ್ ಮಾಡೋವಂಥ ಮೆಣಸು ಕಾಳನ್ನೇ ನೀವು 9 ಮೆಣಸು ಕಾಳನ್ನು ನೀವು ಕೈಯಲ್ಲಿ ಇಟ್ಕೊಂಡು ನೀವು ನಿಮಗೆ ಏನೇನು ಕಷ್ಟ ಇದೆಯೋ ಎಲ್ಲವನ್ನು ದೇವ್ರ ಮುಂದೆ ಹೇಳ್ಕೊಬೇಕಾಗತ್ತೆ. ನನಗೆ ಈ ಥರ ಸಾಲ ತೀರಿಸ್ಬೇಕು, ತುಂಬಾ ಸಾಲ ಆಗಿದೆ, ಅದರಿಂದ ನಾನು ನೆಮ್ಮದಿ ಕಳ್ಕೊಂಡಿದ್ದೀನಿ, ಹಾಗಾಗಿ ನನಗೆ ಪೂರ್ತಿ ಬೇಗನೆ ಆದಷ್ಟು ಬೇಗ ನನಗೆ ಸಾಲ ತೀರಬೇಕು, ನಾನು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಪೂರ್ತಿ ಆಗಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ದೊರಿಬೇಕು, ಮಕ್ಕಳು ಮಾತು ಕೇಳಬೇಕು, ಕೆಲಸದಲ್ಲಿ ನನಗೆ ಪ್ರಮೋಷನ್ ಬೇಕು, ಅಥವಾ ನನಗೆ ಒಳ್ಳೆಯ ಇನ್ನೂ ಕೆಲಸ ಸಿಗಬೇಕು, ಈ ಥರದ್ದು ಆರೋಗ್ಯ ಚೆನ್ನಾಗಿರಬೇಕು, ಯಾವುದೇ ಸಮಸ್ಯೆ ಇದ್ದರೂ ನೀವು ಆ 9 ಮೆಣಸು ಕಾಳನ್ನು ನೀವು ಕೈಯಲ್ಲಿ ಇಟ್ಕೊಂಡು ನೀವು ದೇವ್ರ ಮುಂದೆ ಈ ರೀತಿಯಾಗಿ ಕೇಳಿಕೊಂಡು ನೀವು ಅದನ್ನು ಒಂದು ತಟ್ಟೆಯಲ್ಲಿ ಹಾಕಿ ದೇವ್ರ ಮನೇಲಿ ಇಡಬೇಕಾಗತ್ತೆ. ಊದ್ಬತ್ತಿ ಮತ್ತು ಕರ್ಪೂರದಿಂದ ನೀವು ಆರತಿ ಎಲ್ಲ ಬೆಳಗ್ತೀರ. ನೀವು ತಟ್ಟೆನ ಅಲ್ಲೇ ಇಟ್ಬಿಡಿ. ಮೆಣಸು 9 ಮೆಣಸು ಹಾಕಿರೋ ತಟ್ಟೆನ ದೇವ್ರ ಮನೇಲೇ ಇಡಿ. ಇನ್ನು ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ನೀವು ಪೂಜೆ ಮಾಡ್ತೀರಾ. ನಂತರ 8 ಗಂಟೆ ಅಷ್ಟರಲ್ಲೇ ನೀವು 8 ಗಂಟೆ ಅಂದರೆ 8 ಗಂಟೆ ಮೇಲೆ ಎಷ್ಟೇ ಟೈಮ್ ಆದರೂ ಅವಾಗೂ ಮಾಡ್ಬೋದು. 8, 9, 10, 11 ಈ ರೀತಿಯಾಗಿ ಈ ಟೈಮಲ್ಲಿ ಕೂಡ ಮಾಡ್ಬೋದು. ಆದರೆ 8 ಗಂಟೆ ಒಳಗಡೆ ಮಾಡೋಕ್ಕೆ ಹೋಗಬೇಡಿ. ನೀವು ಊಟ ಆದ ನಂತರನೇ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ದೇವ್ರ ಮನೇಲಿ ಇಟ್ಟಿದ್ದೀರಲ್ಲ ಆ 9 ಮೆಣಸನ್ನು ನೀವು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಯಾರು ಮನೇಲಿ ದೊಡ್ಡೋರಿದ್ದೀರಲ್ಲ ಅವರು ಮಾಡಬೇಕಾಗತ್ತೆ. ಚಿಕ್ಕ ಮಕ್ಕಳ ಕೈಲೆಲ್ಲ ಮಾಡ್ಸೋಕೆ ಹೋಗಬೇಡಿ. ಗಂಡಸರಾದರೂ ಮಾಡ್ಬೋದು ಅಥವಾ ಹೆಂಗಸರಾದರೂ ಮಾಡ್ಬೋದು. ಆ 9 ಮೆಣಸುಕಾಳನ್ನು ನೀವು ಲೆಫ್ಟ್ ಹ್ಯಾಂಡಲ್ಲಿ ಎಡಗೈಯಲ್ಲಿ ಇಟ್ಕೊಂಡು ಕ್ಲಾಕ್ ವೈಸು 9 ಸಾರಿ, ಆ್ಯಂಟಿ ಕ್ಲಾಕ್ ವೈಸು 9 ಸಾರಿ ತಲೆ ಸುತ್ತೂ ತಿರುಗಿಸ್ಬೇಕಾಗತ್ತೆ. ಇನ್ನು ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟೂ ಜನಕ್ಕೂ ನೀವು ಮಾಡ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ತಂದೆ ತಾಯಿ ಇದ್ದರು ಅವ್ರಿಗೂ ಮಾಡ್ಬೋದು. ನೀವು ನಿಮ್ಮ ಹೆಂಡತಿ ಮಕ್ಕಳು ಎಲ್ಲರಿಗೂ ಮಾಡ್ಕೊಬೋದು. ಅಥವಾ ಹೆಂಗಸರು ಮಾಡ್ತಾಯಿದ್ರೆ ಗಂಡ ಮಕ್ಕಳು ಅತ್ತೆ ಮಾವ ಎಲ್ಲರಿಗೂ ಮಾಡ್ಬೋದು. ಈ ರೀತಿಯಾಗಿ ಮಾಡಿದ ಆದಮೇಲೆ ನೀವು ಮನೆಯಿಂದ ಆಚೆ ಹೋಗಿ ರೋಡಲ್ಲಿ ನಿಂತ್ಕೊಬೇಕಾಗತ್ತೆ. ಈ ರೋಡಲ್ಲಿ ನಿಂತ್ಕೊಂಡು ನೀವು ಅದನ್ನು 4 ದಿಕ್ಕಿಗೂ ಒಂದೊಂದು ಮೆಣಸುಕಾಳನ್ನು ಹಾಕಬೇಕಾಗತ್ತೆ. ಅಂದರೆ ನಮ್ಮ ಆಪೋಸಿಟ್ ಎದುರುಗಡೆ ಸೈಡು ಒಂದು ಮೆಣಸುಕಾಳು, ಹಿಂದೆ ಒಂದು, ರೈಟಿಗೊಂದು, ಲೆಫ್ಟಿಗೊಂದು, ಈ ರೀತಿಯಾಗಿ 4 ಮೆಣಸುಕಾಳು ಹಾಕ್ತೀರಾ. ಮತ್ತು 4 ಮೂಲೆಗಳಿಗೂ 4 ಮೆಣಸುಕಾಳು ಹಾಕ್ತೀರಾ. ಇನ್ನು ಒಂದು ಮೆಣಸುಕಾಳು ಉಳಿದಿರುತ್ತೆ, ಅದನ್ನು ತಲೆ ಮೇಲೆ ಹಾಕಬೇಕು. ನಾವು ಯಾವುದೇ ಕಾರಣಕ್ಕೂ ಕತ್ತಿ ಎತ್ತಿ ನೋಡಬಾರ್ದು. ಹಿಂಗೆ ಮೇಲಕ್ಕೆ ಹಾಕ್ಬಿಟ್ಟು ನಾವು ವಾಪಸ್ ಬರಬೇಕಾಗತ್ತೆ. ಮತ್ತು ವಾಪಸ್ ಬರಬೇಕಂದ್ರೆ ನೀವು ತಿರುಗಿ ವಾಪಸ್ ನೋಡಬಾರ್ದು, ಈ ರೀತಿಯಾಗಿ ಬರಬೇಕಾಗತ್ತೆ. ನೀವು ಒಂದೊಂದು ಮೆಣಸುಕಾಳು ಹಾಕ್ಬೇಕಂದ್ರೆ ನೀವು ನಿಮ್ಮ ಕಷ್ಟ ಏನೇನಿದೆಯಾ ಹೇಳ್ಕೊಂಡು ನೀವು ಈ ಮೆಣಸುಕಾಳನ್ನು ಒಂದೊಂದೇ ಹಾಕಬೇಕಾಗತ್ತೆ. ಅದರಲ್ಲೂ ನಾಳೆ ಪಂಚಮಿ ಬಂದಿದೆ, ಹಾಗಾಗಿ ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಈ ಕೆಲಸನ ಮಾಡೋದ್ರಿಂದ ವಾರಾಹಿ ದೇವಿ ನಿಮ್ಮ ಎಂತಹ ದೊಡ್ಡ ದೊಡ್ಡ ಕಷ್ಟಗಳಿದ್ರೂ ಬಗೆಹರಿಸ್ತಾಳೆ. ವಾರಾಹಿ ದೇವಿ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿ ಹತ್ರ ನೀವು ಬೇಡ್ಕೊಳ್ಳೋದ್ರಿಂದ ನಿಮ್ಗೆ ಏನೇನು ಕಷ್ಟ ಇದೆಯೋ ಎಲ್ಲವನ್ನು ನೀವು ಮೆಣಸುಕಾಳು ಹಿಡ್ಕೊಂಡು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ದಿನ ಮಾಡಬೇಕು ಅಂದರೆ ಇಷ್ಟೇ ದಿನ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ತಿಂಗಳು ಒಂದು ದಿನ ಭಾನುವಾರ ಮಾಡಿದ್ರೆ ಸಾಕು. ಇದನ್ನು ಬೇರೆ ದಿನ ಮಾಡೋಕ್ಕೆ ಹೋಗಬೇಡಿ, ನೀವು ಭಾನುವಾರ ಮಾಡಿದ್ರೆ ಸಾಕು. ನೀವು ಈ ರೀತಿಯಾಗಿ ಮೆಣಸುಕಾಳು ಹಾಕ್ತಿರಲ್ಲ, ಮೆಣಸುಕಾಳು ರೋಡಲ್ಲಿ ಹಾಕಿದ್ದಾದ ಮೇಲೆ ಮನೆಗೆ ಬರಬೇಕಂದ್ರೆ ಹಾಗೆ ಮನೆಗೆ ಬರಬಾರ್ದು ಡೈರೆಕ್ಟು. ನೀವು ಮನೆಯಿಂದ ಆಚೆ ನಿಂತ್ಕೊಂಡು ಕಾಲು ತೊಳ್ಕೊಂಡೇ ಮನೆ ಒಳಗಡೆ ಪ್ರವೇಶ ಮಾಡಬೇಕಾಗತ್ತೆ. ಯಾಕೆಂದರೆ ಎಲ್ಲರಿಗೂ ದೃಷ್ಟಿ ತೆಗೆದಿರ್ತೀರ ಅಲ್ವಾ, ಅದರಲ್ಲಿ ತುಂಬಾ ನೆಗೆಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ಆ ನೆಗೆಟಿವ್ ಎನರ್ಜಿ ಮತ್ತೆ ನಿಮ್ಮ ಜೊತೆನೇ ಬರುತ್ತೆ ವಾಪಸ್ ಮನೆಗೆ. ಹಾಗಾಗಿ ನಿಮ್ಮ ಕೈ ಕಾಲು ಎಲ್ಲ ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ನೀವು ಅಟ್ಲೀಸ್ಟು ತಿಂಗಳಿಗೆ ಒಂದು ಸಾರಿ ಒಂದು ಭಾನುವಾರ ಮಾಡಿದ್ರೆ ಸಾಕು, ಕಷ್ಟಗಳೆಲ್ಲ ಮಂಜಿನ ರೀತಿಯಾಗಿ ಕರಗೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ಯಾರು ಪಂಚಮಿ ದಿನ ಆಗಲಿ ಅಥವಾ ಅಷ್ಟಮಿ ದಿನ ಆಗಲಿ ಈ ರೀತಿಯಾಗಿ ಕಷ್ಟಗಳನ್ನು ಹೇಳ್ಕೊಂಡು 9 ಮೆಣಸುಕಾಳಿನಿಂದ ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಎಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ವಾರಾಹಿ ದೇವಿ ತೀರಿಸ್ತಾಳೆ ಅಂತಲೇ ಹೇಳ್ಬೋದು. ಯಾರು ಮಾಡಬಾರ್ದು ಅಂದರೆ ಪೀರಿಯಡ್ಸ್ ಆಗಿರುವಂಥ ಹೆಂಗಸರು ಮಾಡಬಾರ್ದು, ಇನ್ನು ನಾನ್ ವೆಜ್ ತಿಂದಿರೋರು ಕೂಡ ಈ ಕೆಲಸವನ್ನು ಮಾಡಬಾರ್ದು. ಹಾಗಾಗಿ ಈ ಭಾನುವಾರದ ದಿನ ನೀವು ನಾಳೆ ಭಾನುವಾರ ಬಂದಿದೆ, ಪಂಚಮಿ ಇದೆ, ಅದರಲ್ಲೂ ಎಲ್ಲರೂ ಈ ರೀತಿಯಾಗಿ 9 ಮೆಣಸುಕಾಳು ನಮ್ಮ ಅಡುಗೆ ಮನೆಗಳಲ್ಲಂತೂ ಸಿಕ್ಕೇ ಸಿಗುತ್ತೆ. ಇದಕ್ಕೆಲ್ಲ ತುಂಬ ದುಡ್ಡು ಖರ್ಚು ಮಾಡೋಂಗೆ ಇಲ್ಲ ಸ್ನೇಹಿತರೆ. ಈ ಸಣ್ಣ ಸಣ್ಣ ರೆಮಿಡಿಗಳು ಮಾಡ್ಕೊಳ್ಳೋದ್ರಿಂದ ನಿಮಗೆ ದೊಡ್ಡ ದೊಡ್ಡ ಪರಿಹಾರಗಳು ಸಿಗ್ತಾ ಹೋಗುತ್ತೆ. ಒಂದೇ ಸರಿ ಸಿಗುತ್ತಾ? ಇಲ್ಲ, ನಿಮ್ಮ ಪ್ರಯತ್ನವೂ ಬೇಕು, ಅದ್ರ ಜೊತೆ ಈ ರೀತಿಯಾಗಿ ನಿಮ್ಮ ಕಷ್ಟಗಳು ತೀರಬೇಕಲ್ವ. ಹಾಗಾಗಿ ಒಂದು 2-3 ಸರಿ ನೀವು ಮಾಡ್ತಾ ಇರಿ, ಆಗ ನಿಮ್ಮ ಕಷ್ಟಗಳು ಕರಗ್ತಾ ಬರುತ್ತೆ. ಈಗ ಮನೇಲಿಲ್ಲ, ನಾನು ಹೊರಗಡೆ ಇದ್ದೀನಿ, ಹೇಗೆ ಮಾಡೋದು ಅಂತಂದರೆ ಎಲ್ಲ ಕಡೆ ಮೆಣಸಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ 9 ಮೆಣಸುಕಾಳನ್ನು ನೀವು ಸಾಯಂಕಾಲನೇ ನೀವು ಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ಯಾವುದಾದ್ರೂ ರೋಡಂತೂ ಎಲ್ಲ ಕಡೆ ಇದ್ದೇ ಇರುತ್ತೆ, ಹಾಗಾಗಿ ರೋಡಲ್ಲಿ ಹೋಗಿ ನೀವು ಈ ರೀತಿಯಾಗಿ ಮಾಡಬೇಕಾಗತ್ತೆ. ನಿಮಗೆ ಬೆಳಗ್ಗೆ ನಾನು ಸ್ನಾನ ಮಾಡಿ ನಾನು ದೇವ್ರ ಮುಂದೆ ಇಡೋಕ್ಕಾಗಲಿಲ್ಲ ಮೆಣಸು ಅಂತಂದರೂ ಪರವಾಗಿಲ್ಲ, ನೀವು ಸಾಯಂಕಾಲನೇ ಒಂದೇ ಸಾರಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು 9 ಮೆಣಸುಕಾಳನ್ನು ನೀವು ಪೇಪರ್ ಮೇಲಾಗಲಿ ಅಥವಾ ಕೈಯಲ್ಲಾಗಲಿ ಇಟ್ಕೊಂಡು ನೀವು ಈ ರೀತಿಯಾಗಿ ಒಂದೊಂದು ದಿಕ್ಕಿಗೂ ನೀವು ಒಂದೊಂದು ಕಷ್ಟವನ್ನು ಹೇಳ್ಕೊಂಡು 9 ದಿಕ್ಕಿಗೂ ನೀವು ಮೆಣಸುಕಾಳು ಹಾಕಿ ವಾಪಸ್ ಬರೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಕರಗುತ್ತೆ ಅಂತಲೇ ಹೇಳ್ಬೋದು. ನಾಳೆ ಭಾನುವಾರ ಪಂಚಮಿ ಇದೆ, ಹಾಗಾಗಿ ವಾರಾಹಿ ದೇವಿ ಎಲ್ಲರ ಕಷ್ಟಗಳನ್ನು ತೀರಿಸಲಿ ಅಂತ ಹೇಳ್ತಾ, ವಾರಾಹಿ ದೇವಿಯ ಆಶೀರ್ವಾದವನ್ನು ಎಲ್ಲರೂ ಪಡ್ಕೊಳ್ಳೋಣ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.